ನಮಸ್ಕಾರ ಎಲ್ಲರಿಗೂ, Maheshrb_Kannada YouTube ಚಾನಲ್ಗೆ ಸ್ವಾಗತ. ಸೊ ಇವತ್ತಿನ ಒಂದು information ವಿಡಿಯೋ ಏನಪ್ಪಾ ಅಂತಂದ್ರೆ, ಸೊ ಯಾರೆಲ್ಲ ಈ ಒಂದು ರೈಲಿನಲ್ಲಿ ಪ್ರಯಾಣವನ್ನ ಮಾಡ್ತಾ ಇದ್ದಾರೆ, ಸೊ ಮೋಸ್ಟ್ ಇಂಪಾರ್ಟೆಂಟ್ ಆಗಿ ನಿಮಗೆ ತಿಳಿಸ್ಬೇಕಪ್ಪ ಅಂದ್ರೆ ಇದು ವಿದ್ಯಾರ್ಥಿಗಳಿಗೋಸ್ಕರನೇ ಈ ಒಂದು ವಿಡಿಯೋ ಆಗಿರುತ್ತೆ. ಸೊ ಅಂದ್ರೆ ನಿಮ್ಮ ಊರಿನಿಂದ ನೀವು ಕಾಲೇಜ್ಗೆ ಹೋಗಿ ರೈಲಿನಲ್ಲೇ ಏನಾದರೂ ನೀವು ಪ್ರಯಾಣವನ್ನ ಮಾಡ್ತಾ ಇದ್ದೀರಾ, ಸೊ ಅಂದ್ರೆ ನೀವು ಕಾಲೇಜ್ ಹಚ್ಚಿರುವಂತ ಸ್ಥಳ ಬೇರೆ ಇದೆ, ಕಾಲೇಜ್ ಕಲಿಯುವಂತ ಸ್ಥಳ ಬೇರೆ, ನಿಮ್ಮ ಹೋಮ್ ಟೂರ್ ನಿಮ್ಮ ಮನೆ ಬರುವಂತ ಸ್ಥಳ ಬೇರೆ ಇದೆ. ಸೊ ಇದರ ಮಧ್ಯದಲ್ಲಿ ನೀವು ರೈಲಿನಲ್ಲೇ ಏನಾದರೂ ನೀವು ಕಾಲೇಜ್ಗೆ ಪ್ರಯಾಣವನ್ನ ಬೆಳೆಸ್ತಾ ಇದ್ರೆ, ಸೊ ಅಂತವ್ರಿಗೆ ಈ ಒಂದು ಮಾಹಿತಿ ಬಹು ಮುಖ್ಯವಾಗಿದೆ ಸ್ನೇಹಿತರೆ. ಸೊ ಏನನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ಡೀಟೇಲ್ಸ್ ಆಗಿ ತಿಳಿದುಕೊಳ್ಳೋಣ. ಸೊ ಅದಕ್ಕಿಂತ ಮುಂಚಿತವಾಗಿ ನಮ್ಮ ಚಾನಲ್ ಅನ್ನು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದವರು ಅಂತವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಸೊ ಯಾಕೆಂದ್ರೆ ನಾವು ಇದೇ ರೀತಿ information ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಬನ್ನಿ, ಇವಾಗ ನಾವು ಈ ಒಂದು ರೈಲ್ವೆ ಒಂದು ಮಹತ್ವದ ಮಾಹಿತಿ ಏನಪ್ಪಾ ಅಂತಂದ್ರೆ, ರೈಲಿನಲ್ಲಿ ಪ್ರಯಾಣವನ್ನ ಮಾಡುವಂತ ವಿದ್ಯಾರ್ಥಿಗಳಿಗೆ ರೈಲ್ವೆ ಇಲಾಖೆ ಒಂದು 50% ಟಿಕೆಟ್ ಅನ್ನ ರಿಯಾಯಿತಿ ದರದಲ್ಲಿ ನಿಮಗೆ ಕೊಡ್ತಾ ಇದೆ ಸ್ನೇಹಿತರೆ. ಸೊ ಓನ್ಲಿ ಮಾತ್ರ ಇದು ವಿದ್ಯಾರ್ಥಿಗಳಿಗಾಗಿ ಮಾತ್ರ. ವಿದ್ಯಾರ್ಥಿಗಳು ಯಾರು ತಮ್ಮ ಊರಿನಿಂದ ಸಿಟಿಗೆ ನೀವು ಕಾಲೇಜ್ಗೆ ಹೋಗ್ತಾ ಇದ್ರೆ, ಸೊ ಅಂಥವ್ರಿಗೆ ಈ ಒಂದು ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲಿ ಅನ್ನೋ ಒಂದು ಕಾರಣಕ್ಕಾಗಿ ಅವರಿಗೆ ಟಿಕೆಟ್ಗಳಲ್ಲಿ 50%ನ ಒಂದು ಡಿಸ್ಕೌಂಟ್ ಆಗಿ ಈ ಒಂದು ರೈಲಿನ ಟಿಕೆಟ್ಗಳನ್ನ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಸೊ ಈ ಒಂದು ರೈಲಿನ ಟಿಕೆಟ್ ಅನ್ನ ಡಿಸ್ಕೌಂಟ್ ಆಗಿ ನೀವು ತೆಗೆದುಕೊಳ್ಳಲು ಅರ್ಹತೆ ಎಲ್ಲಿಯವರೆಗೆ ಇದೆಯಪ್ಪ ಅಂದ್ರೆ, ರೈಲಿನಲ್ಲಿ ನೀವು ಪ್ರಯಾಣ ಮಾಡುವ ವಿದ್ಯಾರ್ಥಿಗಳು 50% ಡಿಸ್ಕೌಂಟ್ನ ಟಿಕೆಟ್ ಅನ್ನ ತೆಗೆದುಕೊಳ್ಳೋರೇ ಆಗಿದ್ರೆ ಅಂತವರಿಗೆ ವಯಸ್ಸು 25 ವರ್ಷದ ಒಳಗೆ ಇರಬೇಕು. 25 ವರ್ಷದ ಒಳಗೆ ವಯಸ್ಸಿದ್ದವರೇ ಮಾತ್ರ ಅಂತವ್ರಿಗೆ ಈ ಒಂದು ರೈಲಿನ ಟಿಕೆಟ್ 50% ಡಿಸ್ಕೌಂಟ್ ಆಗಿ ಕೊಡ್ತಾರೆ. ಒಂದು ವೇಳೆ ನೀವು 25 ವಯಸ್ಸಿಗಿಂತ ಜಾಸ್ತಿ ನೀವೇನಾದ್ರೂ ಇದ್ರೆ ಅಂತವ್ರಿಗೆ ಈ ಒಂದು ರೈಲಿನ ಟಿಕೆಟ್ ಅನ್ವಯಿಸುವುದಿಲ್ಲ ಅಂತ ತಿಳಿಸಿದ್ದಾರೆ. ಮತ್ತೆ ಈ ಒಂದು 50% ರೈಲ್ವೆ ಟಿಕೆಟ್ ಅನ್ನ ಯಾವ ರೀತಿ ನೀವು ತೆಗೆದುಕೊಳ್ಬೇಕಪ್ಪ ಅಂದ್ರೆ, ನಿಮ್ಮ ಒಂದು ಕಾಲೇಜಿನ ಅಡ್ಮಿಷನ್ ಫಾರ್ಮ್ ಇರುತ್ತಲ್ಲ ಸ್ನೇಹಿತರೆ, ಸೊ ಕಾಲೇಜಿನಿಂದ ನೀವು ಫೀ ತುಂಬಿರುವಂತ ರಸೀದಿ ಅಥವಾ ಅಡ್ಮಿಷನ್ ಫಾರ್ಮು, ಕಾಲೇಜಿನಿಂದ ಒಂದು ಯಾವ್ದಾದ್ರು ನೀವು ಅಡ್ಮಿಷನ್ ಮಾಡಿದ್ದೀರಿ, ಆ ಒಂದು ಕಾಲೇಜಿನಲ್ಲಿ ನೀವು ಓದ್ತಾ ಇದ್ದೀರಿ ಅನ್ನೋ ಒಂದು ಕಾರಣದ ಒಂದು ಫಾರ್ಮ್ ಕೊಡ್ಕೊಂಡ್ಬರ್ಬೇಕು. ಆ ಫಾರ್ಮು ಮತ್ತು ರೈಲ್ವೆ ಸ್ಟೇಷನ್ನಲ್ಲಿ ನೀವು ಕೊಡುವ ರೈಲ್ವೆ ಸ್ಟೇಷನ್ ಅಲ್ಲಿ ಒಂದು ಅಪ್ಲಿಕೇಶನ್ ಅಂದ್ರೆ ವಿದ್ಯಾರ್ಥಿಗಳ ಒಂದು ಅಪ್ಲಿಕೇಶನ್ ಫಾರ್ಮ್ ಕೊಡ್ತಾರೆ ಸ್ನೇಹಿತರೆ. ಆ ಒಂದು ಫಾರ್ಮ್ ಇದನ್ನು ಎರಡು ರೈಲ್ವೆ ಇಲಾಖೆಯಲ್ಲಿ ಕೊಡಬೇಕು. ಕೊಟ್ಟ ನಂತರ ನಿಮಗೆ ಕಾಲೇಜ್ನಲ್ಲಿ ಒಂದು ID card ಕೊಡ್ತಾರೆ ಸ್ನೇಹಿತರೆ. ಸೊ ಯಾವ ಒಂದು ಕಾಲೇಜ್ ನೀವು ಅಡ್ಮಿಷನ್ ಮಾಡಿರ್ತೀರಲ್ಲ, ಸೊ ಆ ಒಂದು ಕಾಲೇಜ್ನ ಅಡ್ಮಿಷನ್ ID card ಕೊಡ್ತಾರಲ್ಲ, ಸೊ ಆ ಒಂದು ID card compulsory ನಿಮಗೆ ಡೈಲಿ ನಿಮ್ಮ ಹತ್ತಿರನೇ ಇರಬೇಕು, ನಿಮ್ಮ ಕಿಸೆದಲ್ಲೇ ಇರಬೇಕು. ಸೊ ಯಾಕಪ್ಪ ಅಂದ್ರೆ ಆ ಒಂದು ID ಕಾರ್ಡ್ನ ನೋಡಿಬಿಟ್ಟೆ ನಿಮಗೆ ಈ ಒಂದು 50% ಡಿಸ್ಕೌಂಟ್ ಆಗಿ ನಿಮಗೆ ಟಿಕೆಟ್ ಅನ್ನ ಕೊಡ್ತಾರೆ ಸ್ನೇಹಿತರೆ. ಸೊ ಆ ಒಂದು ID card ಇರಲಿಲ್ಲಪ್ಪ ಅಂದ್ರೆ ಈ ಒಂದು 50% ಟಿಕೆಟ್ ನಿಮಗೆ ಕೊಡೋದಿಲ್ಲ. ಸೊ ಓನ್ಲಿ ಇದು ವಿದ್ಯಾರ್ಥಿಗಳಿಗೋಸ್ಕರನೇ ಈ ಒಂದು ರೈಲ್ವೆ ಇಲಾಖೆ ಕೊಟ್ಟಿರುವ ಸೂಚನೆ ಆಗಿರುತ್ತೆ. ಮತ್ತೆ ಈ ಒಂದು ರೈಲ್ವೆ ಇಲಾಖೆಯಲ್ಲಿ ನಿಮಗೆ 50% ಡಿಸ್ಕೌಂಟ್ನ ಒಂದು ಟಿಕೆಟ್ ಯಾವ್ಯಾವೆಲ್ಲ ಕೋಚ್ಗಳಲ್ಲಿ ತಗೋಬೇಕಂದ್ರೆ, ನೀವು ಒಂದು ಜನರಲ್ ಕೋಚ್ನಲ್ಲಿ ತೆಗೆದುಕೊಳ್ಬಹುದು, ಇಲ್ಲಪ್ಪ ಅಂದ್ರೆ ಸ್ಲೀಪರ್ ಕ್ಲಾಸ್ನ ಒಂದು ಕೋಚ್ಗಳಲ್ಲಿ ನೀವು 50% ಡಿಸ್ಕೌಂಟ್ ಆಗಿ ಟಿಕೆಟ್ ಅನ್ನ ತೆಗೆದುಕೊಳ್ಬಹುದು ವಿದ್ಯಾರ್ಥಿಗಳು. ಆದ್ರೆ ನೀವು AC, 2AC, 3rd AC ಈ ತರ ಹೈ ಕ್ಲಾಸ್ನ ಒಂದು ಕೋಚ್ಗಳನ್ನ ನೀವು 50% ಡಿಸ್ಕೌಂಟ್ ಆಗಿ ತೆಗೆದುಕೊಳ್ಳಲು ಅರ್ಹತೆ ಇಲ್ಲ ಅಂತ ತಿಳಿಸಿದ್ದಾರೆ. ಓನ್ಲಿ ಸ್ಲೀಪರ್ ಕ್ಲಾಸು ಮತ್ತೆ General class, general sleeper only, ಇವು ಎರಡು ಕೋಚ್ಗಳಲ್ಲಿ ನೀವು 50% Discount ಆಗಿ ರೈಲ್ವೆಯ ಒಂದು ಟಿಕೆಟ್ ಅನ್ನ ತೆಗೆದುಕೊಳ್ಬಹುದು. ಓನ್ಲಿ ಇದು ವಿದ್ಯಾರ್ಥಿಗಳಿಗೋಸ್ಕರ ಮಾತ್ರ ಇದು ಸೂಚನೆ ಆಗಿರುತ್ತೆ, ವಿದ್ಯಾರ್ಥಿಗಳಿಗೋಸ್ಕರ ಕೊಟ್ಟಿರುವಂತ ಮಾಹಿತಿ ಆಗಿರುತ್ತೆ ಸ್ನೇಹಿತರೆ. ಸೊ ಯಾರೆಲ್ಲ ಈ ಒಂದು ರೈಲಿನಲ್ಲಿ ನೀವು ಪ್ರಯಾಣವನ್ನ ನಿಮ್ಮ ಊರಿನಿಂದ ಕಾಲೇಜಿಗೆ ಡೈಲಿ ಹೋಗುದು ಬರುದು ಮಾಡ್ತಾ ಇದ್ದೀರಾ, ಅಂಥವ್ರಿಗೆ ಅನುಕೂಲವಾಗಲಿ ಅಂತೇಳಿ ಈ ಒಂದು ಮಾಹಿತಿನ ತಿಳಿಸಿದ್ದೀನಿ. ಸೊ ಈ ಒಂದು ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಚಾನಲ್ ಅನ್ನು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರು ಅಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಸೊ ಯಾಕೆಂದ್ರೆ ನಾವು ಇದೇ ರೀತಿ ಇನ್ಫಾರ್ಮೇಶನ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ, ಮತ್ತೆ ನಮಸ್ಕಾರ.